ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿಗೂ ವೇದಗಳನ್ನ ಯಾರು ರಚಿಸಿದ್ರು ಅನ್ನೋದರ ಸ್ಪಷ್ಟವಾದ ಮಾಹಿತಿ ಸಿಗೋದಿಲ್ಲ. ಅದಕ್ಕೆ ಲಕ್ಷಾಂತರ ವರ್ಷಗಳಾಗಿವೆ ಅನ್ನೋರು ಒಂದು ಕಡೆಯಾದ್ರೆ, ಸಾಕ್ಷಾತ್ ಭಗವಂತನಿಂದಲೇ ಬೋಧಿಸಲ್ಪಟ್ಟ ಜ್ಞಾನವೆಂದು ತಿಳಿದವರು ಮತ್ತು ಕೆಲವರು. ಇಡೀ ಬ್ರಹ್ಮಾಂಡದ ಸೃಷ್ಟಿಯಿಂದಿಡಿದು ಭೂಲೋಕದ ಹುಟ್ಟು, ದೇವಾನುದೇವತೆಗಳ ಒಡನಾಟ, ಅವರ ಮೂಲದ ಬಗ್ಗೆ ನಮ್ಮ ಕಲ್ಪನೆಯೊಳಗೆ ಚಿತ್ರಿಸುವಂತೆ ವಿವರಿಸಲಾಗಿದೆ. sanathanadharmada ಮೂಲವೇ ವೇದಗಳು ಅಂತ ನಂಬಲಾಗಿದೆ. ವೇದಗಳಲ್ಲಿ 4 ವಿಧ: ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದ. ಈ 4 ವೇದಗಳಲ್ಲಿ ಋಗ್ವೇದವು ಅತ್ಯಂತ ಪ್ರಾಚೀನ ಸಾಹಿತ್ಯವೆಂದು ಪರಿಗಣಿಸಲಾಗಿದೆ. ಋಗ್ವೇದವೆಂದರೆ ಪದ್ಯಗಳ ಜ್ಞಾನ. ಋಗ್ವೇದದಲ್ಲಿ ಒಟ್ಟು 1028 ಸ್ತುತಿಗೀತೆಗಳು ಹಾಗೂ 10,600 ಪದ್ಯಗಳಿವೆ. ಋಗ್ವೇದದಲ್ಲಿನ ಸ್ತೋತ್ರಗಳನ್ನು ಇಂದಿಗೂ ಕೂಡ ಏಷ್ಯಾದ ವಿವಿಧ ಭಾಗಗಳಲ್ಲಿ ದೇವರನ್ನ ಪೂಜಿಸಲು ಬಳಸಲಾಗ್ತಿದೆ. ಋಗ್ವೇದದ ಪ್ರಕಾರ 6 ಪ್ರಮುಖ ವೈದಿಕ ದೇವರುಗಳಿದ್ದಾರೆ. ಇಂದ್ರ, ಅಗ್ನಿ, ವರುಣ, ವಾಯು, ಸೂರ್ಯ, ಯಮ ಎಂಬುದು ತಿಳಿದಿದೆ. ಮೂಲವಾಗಿ ನೋಡೋದಾದ್ರೆ ವೇದ ಎಂದರೆ ಜ್ಞಾನ ಎಂದರ್ಥ. ವೇದಗಳ ಕಾಲದ ನಾಗರಿಕತೆಯ ಕರ್ತೃಗಳು ಆರ್ಯರು ಎಂದು ಪರಿಗಣಿಸಲಾಗಿದೆ. ಆರ್ಯ ಎಂದರೆ ಶ್ರೇಷ್ಠ ಎಂದಾಗತ್ತೆ. ವೇದಗಳನ್ನು ರಚಿಸಲಾಗಿರುವ ಭಾಷೆ ಸಂಸ್ಕೃತ. ಋಗ್ವೇದದಲ್ಲಿರುವ ಮಂತ್ರಗಳು ಋಕ್ಕುಗಳು. ದೇವತೆಗಳನ್ನು ಪ್ರಾರ್ಥಿಸಲು ರೂಪಿಸಿರುವ ಮಂತ್ರಗಳ ಸಂಕಲನವೇ ಋಗ್ವೇದ. ಭಾರತದಲ್ಲಿ ಆರ್ಯರು ಅಧಿಕ ಸಂಖ್ಯೆಯಲ್ಲಿ ನೆಲೆಸಿರುವ ಪ್ರದೇಶವೇ ಪಂಜಾಬ್ ಪ್ರಾಂತ್ಯ. ವೈದಿಕ ಸಾಹಿತ್ಯದ ಪ್ರಥಮ ಗ್ರಂಥವೇ ಋಗ್ವೇದ. ವೇದಗಳ ಕಾಲದ ದೊಡ್ಡ ನದಿ ಸಿಂಧು. ಋಗ್ವೇದ ಕಾಲದ ರಾಜ್ಯದ ಮುಖ್ಯಸ್ಥನನ್ನ ರಾಜನ್ ಅಂತ ಕರೀತಿದ್ರು. ಋಗ್ವೇದ ಕಾಲದ ರಾಜನ್ನ ಮುಖ್ಯ ಕರ್ತವ್ಯ ಗೋರಕ್ಷಣೆ. ಋಗ್ವೇದ ಕಾಲದ ತೆರಿಗೆಯೇ ಬಲಿಯಾಗಿತ್ತು. ಭಾರತ ಎಂಬ ಹೆಸರಿನ ಮೂಲ ಉತ್ಪತ್ತಿಯಾಗಿದ್ದೇ ಭರತ ಪಂಗಡದಿಂದ. ರಾಜನಿಗೆ ಆಡಳಿತದಲ್ಲಿ ಸಹಾಯ ಮಾಡುತ್ತಿದ್ದವರು ಪುರೋಹಿತ, ಸೇನಾನಿ ಮತ್ತು ಗ್ರಾಮೀಣಿ ಎಂಬ 3 ಪಂಗಡಗಳಿದ್ವು. ಅದರಲ್ಲಿ ಗ್ರಾಮದ ಮುಖ್ಯಸ್ಥನನ್ನ ಗ್ರಾಮೀಣಿ ಅಂತ ಹೆಸರಿಸಲಾಗ್ತಿತ್ತು. ಋಗ್ವೇದದ ಕಾಲದಲ್ಲಿ ಆಡಳಿತದಲ್ಲಿ 2 ಭಾಗಗಳಿದ್ವು. ಅವು ಸಭಾ ಮತ್ತು ಸಮಿತಿ. ಋಗ್ವೇದ ಕಾಲದಲ್ಲೂ ಮಹಿಳಾ ವಿದ್ವಾಂಸರುಗಳಿದ್ರು. ಅವರೇ ಘೋಷ, ಅಪಲ, ವಿಶ್ವವರ, ಗಾರ್ಗಿ ಮತ್ತು ಮೈತ್ರೇಯಿ. ಋಗ್ವೇದ ಕಾಲದಲ್ಲಿ ಜನರು ತೊಡುತ್ತಿದ್ದ ಬಟ್ಟೆಗಳು ಹತ್ತಿ ಮತ್ತು ಉಣ್ಣೆಯದಾಗಿರ್ತಿದ್ವು. ಋಗ್ವೇದ ಕಾಲದಿಂದಲೂ ಕುಟುಂಬದ ಮುಖ್ಯಸ್ಥನೇ ತಂದೆಯಾಗಿರ್ತಿದ್ದ. ಋಗ್ವೇದ ಕಾಲದ ಅರಸರಲ್ಲಿ ಬಹುಪತ್ನಿತ್ವ ಸಾಮಾನ್ಯವಾಗಿದ್ದ ಪದ್ಧತಿ. ಅಂದಿನ ಕಾಲದ ಜನರ ಪ್ರಮುಖ ಆಹಾರ ಪದಾರ್ಥಗಳು ಬಾರ್ಲಿ ಮತ್ತು ಅಕ್ಕಿ. ಋಗ್ವೇದದ ಕಾಲದಲ್ಲಿ ಗೋವನ್ನ ಅಘನ್ಯ ಎನ್ನುತ್ತಿದ್ರು, ಅಂದ್ರೆ ಕೊಲ್ಲಲಾಗದ್ದೆಂದು. ಅಂದಿನ ಕಾಲದ ಜನರು ಸೇವಿಸುತ್ತಿದ್ದ ಪಾನೀಯಗಳು ಸೋಮ ಮತ್ತು ಸುರ.
ಋಗ್ವೇದ ಕಾಲದ ಜನರು ಸಾಕುತ್ತಿದ್ದ ಪ್ರಾಣಿಗಳು ಕುದುರೆ, ಕುರಿ, ಆಡು ಮತ್ತು ಕತ್ತೆ. ಆ ಕಾಲದಲ್ಲಿ ಶ್ರೀಮಂತಿಕೆಯನ್ನ ಪರಿಗಣಿಸುತ್ತಿದ್ದದ್ದು ಅವರು ಹೊಂದಿದ ಗೋವುಗಳ ಸಂಖ್ಯೆಯ ಆಧಾರದ ಮೇಲೆ. ಅಂದಿನ ಕಾಲದಲ್ಲಿ ಪೂಜಿಸುತ್ತಿದ್ದದ್ದು ಪ್ರಕೃತಿ ದೇವತೆಗಳನ್ನ. ಇವಿಷ್ಟು ಬಹುಮುಖ್ಯವಾಗಿ ಹಲವು ಮಂದಿಗೆ ಗೊತ್ತಿರುವಂಥದ್ದು. ಇನ್ನು ವೇದಗಳ ಉಗಮ ಹೇಗಾಯಿತು ಅನ್ನೋದನ್ನ ಸನಾತನ ಧರ್ಮದ ಉಲ್ಲೇಖದಂತೆ ನೋಡೋದಾದ್ರೆ, ಈ ಸೃಷ್ಟಿಯ ಆದಿಪುರುಷ ಮಹಾವಿಷ್ಣು. ಶ್ರೀ ವಿಷ್ಣು ಭಗವಂತನಿಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಅಂದ್ರೆ ಹುಟ್ಟು ಅಥವಾ ಸಾವುಗಳಿಲ್ಲದವನು. ಈ ವಿಷಯದ ಪ್ರಸ್ತಾಪ ಭಗವದ್ಗೀತೆಯಲ್ಲೂ ಕೂಡ ಇದೆ. ಶ್ರೀ ವಿಷ್ಣುವಿನ ನಾಭಿಯಿಂದ ಕಮಲವು ಉದ್ಭವಿಸಿ ಅದರ ಮೇಲೆ ಬ್ರಹ್ಮನ ಜನನವಾಗತ್ತೆ. ಯತ್ ಅಂಡೆ ತತ್ ಪಿಂಡಾಂಡೆ ಅನ್ನೋ ಹಾಗೆ ಚಿನ್ನದ ಮೊಟ್ಟೆಯಿಂದ ಸೃಷ್ಟಿಯಾದ ಇಡೀ ಬ್ರಹ್ಮಾಂಡವನ್ನ ಸಲಹುತ್ತಿರುವವನು ಶ್ರೀಮನ್ನಾರಾಯಣನೇ ಅನ್ನೋದನ್ನ ಧರ್ಮ ಒಪ್ಪಿಕೊಳ್ಳುತ್ತೆ. ಬ್ರಹ್ಮನಿಂದ ವೇದಗಳಾದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ ರಚಿಸಲ್ಪಟ್ಟವು. ನಂತರ ಬ್ರಹ್ಮನ ಮಕ್ಕಳಾದ ಸಪ್ತ ಋಷಿಗಳಿಗೆ ವೇದಗಳ ಶಾಸ್ತ್ರಗಳ ಬೋಧನೆಯನ್ನ ತಾವೇ ಸ್ವತಃ ಮಾಡ್ತಾರೆ. ಆದ್ದರಿಂದಲೇ ವೇದಗಳು ಅಪೌರುಷೇಯ ಮತ್ತು ಅನಂತ ಎಂದು ಕರೆಯಲ್ಪಡ್ತವೆ. ವೇದಗಳ ಬಾಯಿಪಾಠ ಅನ್ನೋದಕ್ಕೆ ವೇದಗಳ ಶ್ಲೋಕಗಳ ಶಬ್ದಗಳ ಉಚ್ಚಾರಣೆ ಮತ್ತು ಅವುಗಳ ಸತತ ನಿರಂತರ ಪಾರಾಯಣ ಆಲಿಕೆಯ ಮುಖಾಂತರ ಶ್ರೌತ ಅಂದರೆ ವೇದಗಳನ್ನು ಕೇಳಿಸಿಕೊಂಡು ಅವುಗಳ ಪದಗಳನ್ನು ಸ್ವರಗಳನ್ನು ಸರಿಯಾದ ಉಚ್ಚಾರಣೆ ನೆನಪಿನಲ್ಲಿ ಇಟ್ಟುಕೊಂಡು, ಸ್ಮಾರ್ಥ ಅಂದರೆ ಸ್ಮೃತಿಗಳನ್ನು ಕಲಿತುಕೊಂಡು ಅವುಗಳನ್ನು ಸ್ಮರಣೆಯಲ್ಲಿ ಇಟ್ಟುಕೊಂಡು ಎಲ್ಲೂ ಕೂಡ ಬರವಣಿಗೆಯ ಮುಖಾಂತರ ಇಲ್ಲದೆ ಗುರುವಿನ ಬಾಯಿಯಿಂದ ಶಿಷ್ಯರ ಕಿವಿಗೆ, ನಂತರ ಶಿಷ್ಯರ ಸ್ಮೃತಿ ಅಥವಾ ಸ್ಮರಣಾಶಕ್ತಿಯ ಮೂಲಕ ಮೆದುಳಿನಿಂದ ಬಾಯಿಗೆ, ಈ ರೀತಿಯ ಪರಂಪರೆಯ ಮುಖಾಂತರ ಋಷಿಗಳು ತಮ್ಮ ತಮ್ಮ ಶಿಷ್ಯರಿಗೆ ಆಶ್ರಮದಲ್ಲಿ ಅಥವಾ ಗುರುಕುಲದಲ್ಲಿ ವೇದಗಳ ಶಿಕ್ಷಣವನ್ನ ಕೊಡ್ತಿದ್ರು. ಈಗಿನ ಕಾಲದಲ್ಲಿ ಪುಸ್ತಕಗಳಲ್ಲಿ ಕೂಡ ವೇದಗಳು ಸಿಗ್ತವೆ. ಆದರೆ ಮೂಲತಃ ವೇದಗಳನ್ನ ಗುರುಗಳ ಮೂಲಕ ಗುರುಕುಲ ಅಥವಾ ಆಶ್ರಮದಲ್ಲಿ ಕಲಿತುಕೊಳ್ಬೇಕು ಎನ್ನುವ ಕ್ರಮ ಶಾಸ್ತ್ರಗಳಲ್ಲಿ ಇರೋದ್ರಿಂದ ವೇದಗಳನ್ನ ಪುಸ್ತಕಗಳನ್ನ ನೋಡಿ ಕಲಿತುಕೊಳ್ಳಬಾರದು ಎನ್ನುವ ನಿಯಮ ಇದೆ. ಈ ವೇದಗಳಲ್ಲಿ ಸೂರ್ಯ, ಸೋಮ, ಇಂದ್ರ, ಅಗ್ನಿ, ವಾಯು, ವರುಣ, ಆಕಾಶ, ಭೂಮಿ, ಯಮ ಇವರುಗಳ ಆರಾಧನೆ ಇದೆ. ಪ್ರಮುಖವಾಗಿ ವೇದಗಳಲ್ಲಿ ಮತ್ತು ಶಾಸ್ತ್ರಗಳಲ್ಲಿ ಯಜ್ಞ ಯಾಗಾದಿಗಳಿಗೆ ಮತ್ತು ವೇದ ಪಾರಾಯಣಕ್ಕೆ ಹೆಚ್ಚು ಪ್ರಾಶಸ್ತ್ಯ ನೀಡಿರೋದು ಕಂಡುಬರುತ್ತೆ. ಆದ್ದರಿಂದ ಇದನ್ನ ಸನಾತನ ವೈದಿಕ ಧರ್ಮ ಅಂತಲೂ ಕರೀತಾರೆ. ಇದರ ಮುಖ್ಯ ಉದ್ದೇಶವೇ ಮೋಕ್ಷವನ್ನು ಪಡೆಯುವುದು. ಕೆಲವು ಕಡೆ ವೇದಗಳಲ್ಲಿ ವಿಗ್ರಹಗಳ ಆರಾಧನೆಗೆ ವಿರುದ್ಧವಾಗಿ ಇರುವಂತಹ ಸಂದರ್ಭಗಳೂ ಇದೆ. ಇದನ್ನ ಚಾಂದೋಗ್ಯ ಉಪನಿಷತ್ 6ನೇ ಅಧ್ಯಾಯದಲ್ಲಿ ಏಕಂ ಏವ ದ್ವಿತೀಯಂ ಅಂದ್ರೆ ಅವನೊಬ್ಬನೇ ಅನ್ನೋ ವಿವರಣೆ ನೀಡುತ್ತೆ. ಶ್ವೇತಾಶ್ವತರ ಉಪನಿಷತ್ನ 6ನೇ ಅಧ್ಯಾಯ 9ನೇ ಶ್ಲೋಕದಲ್ಲಿ ನಾಕಾಸ್ಯ ಕಸ್ಯ ಜನಿತಾನ ಕಾದಿಪಹ ಎನ್ನುತ್ತೆ. ಅಂದ್ರೆ ಅವನಿಗೆ ತಂದೆ, ತಾಯಿ ಅಥವಾ ಭಗವಂತ ಯಾರೂ ಇಲ್ಲ.
ಇನ್ನು ಶ್ವೇತಾಶ್ವತರ ಉಪನಿಷತ್ನ 4ನೇ ಅಧ್ಯಾಯದ 19ನೇ ಶ್ಲೋಕದಲ್ಲಿ ಮತ್ತು ಯಜುರ್ವೇದದ 32ನೇ ಅಧ್ಯಾಯದ 3ನೇ ಶ್ಲೋಕದಲ್ಲಿ ನಾ ತಸ್ಯ ಪ್ರತಿಮಾ ಅಸ್ತಿ ಅಂದ್ರೆ ಅವನ ಪ್ರತಿರೂಪವಿಲ್ಲದ್ದು ಎಂದು ವಿವರಿಸಲಾಗಿದೆ. ಅಂದ್ರೆ ಅವನ ಪ್ರತಿರೂಪವಿಲ್ಲ ಎಂದರ್ಥ. ಏಕಂ ಬ್ರಹ್ಮ ದ್ವಿತೀಯ ನಾಸ್ತೇನ ನಸ್ತೆ ಕಿಂಚನ್ ಅಂದ್ರೆ ದೇವರೊಬ್ಬನೇ ಎಂದು ವಿವರಿಸುತ್ತೆ ವೇದಗಳು. ಇನ್ನು ಯಜುರ್ವೇದದ 40ನೇ ಅಧ್ಯಾಯದ 9ನೇ ಶ್ಲೋಕದಲ್ಲಿ ಅಂಧಾತ್ಮ ಪ್ರವಿಶಂತಿಯೇ ಅಸಂಭೂತಿ ಮುಪಾಸ್ತೆ ಎಂದು ವಿವರಿಸಲಾಗಿದೆ. ಅಂದ್ರೆ ಯಾರು ನೈಸರ್ಗಿಕ ಅಂಶಗಳನ್ನು ಪೂಜಿಸ್ತಾರೋ, ಅಂದ್ರೆ ಗಾಳಿ, ನೀರು, ಬೆಂಕಿ, ಆಕಾಶ, ಅವರು ಸಂಭೂತಿಯನ್ನು ಪೂಜಿಸುವವರು ಕತ್ತಲೆಯಲ್ಲಿ ಆಳವಾಗಿ ಮುಳುಗ್ತಾರೆ ಎಂದು ಹೇಳುತ್ತೆ. ಅಂದ್ರೆ ಇಡೀ ಬ್ರಹ್ಮಾಂಡದಲ್ಲಿ ಸಂಪರ್ಕವನ್ನ ಸಾಧಿಸ್ತಾರೆ ಎಂದರ್ಥ. ನಾ ಸಂದೃಷ್ಟೆ ತಿಷ್ಠತಿ ರೂಪಂ ಅಸ್ಯ ನಾ ಚಕ್ಷುಷ ಪಶ್ಯತಿ ಕಸ್ ಕಾನನಂ ಅಂದ್ರೆ ಅವನ ರೂಪವೂ ಕಾಣದು, ಯಾರು ಕೂಡ ಭಗವಂತನನ್ನ ಬರೀ ಕಣ್ಣಿನಿಂದ ನೋಡಲು ಅಸಾಧ್ಯ. ಶುಧಾಮ ಪೋಷ್ಟಿದಂ ಅಂದ್ರೆ ಅವನು ದೇಹ ರಹಿತ ಮತ್ತು ಪರಿಶುದ್ಧನು ಎಂದರ್ಥ. ಬ್ರಹ್ಮಾಂಡವನ್ನ ವ್ಯಾಪಿಸಿರುವ ನಿರಾಕಾರವಾದ ಪರಮಾತ್ಮನು ಯಾವುದೇ ವಸ್ತು, ಪ್ರಾತಿನಿಧ್ಯ, ಹೋಲಿಕೆ ಅಥವಾ ಚಿತ್ರಣವನ್ನ ಹೊಂದಿರುವುದಿಲ್ಲವೆಂದು ಯಜುರ್ವೇದದ 32ನೇ ಅಧ್ಯಾಯದ 3ನೇ ಶ್ಲೋಕದಲ್ಲಿ ವಿವರಿಸಲಾಗಿದೆ. ದೇವರು ಪರಮಾತ್ಮ ಅಥವಾ ಪರಮಾತ್ಮನಿಗೆ ಯಾವುದೇ ಪ್ರತಿಮಾ ಅಂದ್ರೆ ವಿಗ್ರಹ ಅಥವಾ ವಸ್ತುವಿನ ಆಕಾರವಿಲ್ಲ. ಅವನು ನೇರವಾಗಿ ಯಾರಿಗೂ ಕಾಣೋದಿಲ್ಲ. ಅವನು ಎಲ್ಲ ಜೀವಿಗಳು ಮತ್ತು ಎಲ್ಲ ದಿಕ್ಕುಗಳಲ್ಲೂ ವ್ಯಾಪಿಸಿದ್ದಾನೆ ಎಂದು ಯಜುರ್ವೇದದ 32ನೇ ಅಧ್ಯಾಯ ತಿಳಿಸುತ್ತೆ. ವೇದಗಳಲ್ಲೂ ಕೂಡ ಕೆಲವು ಕಡೆ ವಿಗ್ರಹ ಆರಾಧನೆಗಳನ್ನ ಮಾಡುವಂತಹ ಉಲ್ಲೇಖಗಳನ್ನ ನೋಡಬಹುದು. ಸಾಮವೇದದ ಮೈತ್ರೇಯಿ ಉಪನಿಷತ್ನ 2ನೇ ಅಧ್ಯಾಯದ 1ನೇ ಶ್ಲೋಕದಲ್ಲಿ ಈ ರೀತಿ ಹೇಳುತ್ತೆ: ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸಃ ಸದಾಶಿವಃ ತ್ಯಜೇತ್ ಅಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜಯೇತ್. ಅಂದ್ರೆ ಈ ನಮ್ಮ ದೇಹವೇ ಒಂದು ದೇವಾಲಯವಿದ್ದಂತೆ, ಇದರಲ್ಲಿ ಇರುವ ಜೀವವೇ ಸದಾಶಿವ. ಅಜ್ಞಾನ ಎನ್ನುವ ಭಾವನೆಗಳನ್ನು ತೊರೆದು ನನ್ನಲ್ಲಿ ಇರುವ ದೇವರ ಪೂಜೆಯನ್ನ ಮಾಡಬೇಕು. ಅಂದ್ರೆ ಒಂದು ದೇವಸ್ಥಾನ ಅಥವಾ ವಿಗ್ರಹದ ಆರಾಧನೆ ಮಾಡುವಂತಹ ಕ್ರಮ ಇತ್ತು ಎಂದು ಅರ್ಥ. ಇನ್ನು ಯಜುರ್ವೇದದ ಶತಪಥ ಬ್ರಾಹ್ಮಣ 14ನೇ ಕಾಂಡ ಬೃಹದಾರಣ್ಯಕ ಉಪನಿಷತ್ನ 2ನೇ ಅಧ್ಯಾಯ 1ನೇ ಶ್ಲೋಕದಲ್ಲಿ ದ್ವೇ ವಾವ ಬ್ರಾಹ್ಮಣ ರೂಪೇ ಎಂದು ವಿವರಿಸುತ್ತೆ. ಅಂದ್ರೆ ಎರಡು ಸ್ವರೂಪಗಳಲ್ಲಿ ಬ್ರಹ್ಮನ ಅಸ್ತಿತ್ವ ಇದೆ. ಅದು ಮೂರ್ತಿ ಅಂದ್ರೆ ಸಕಾರ ಅಥವಾ ಆಕೃತಿ ಉಳ್ಳ ಶಿಲೆ, ಮತ್ತೊಂದು ಅಮೂರ್ತ ಅಂದ್ರೆ ನಿರಾಕಾರ ಅಥವಾ ಗುಣಾತೀತವಾದದ್ದು ಎಂದರ್ಥ. ಸಕಾರ ಮತ್ತು ನಿರಾಕಾರ ಹೀಗೆ ಎರಡು ರೀತಿಯ ದೇವರ ಆರಾಧನೆಗಳನ್ನು ಮಾಡಬಹುದಂತೆ. ನಿರಾಕಾರ ಪರಬ್ರಹ್ಮನ ಧ್ಯಾನವು ಕಷ್ಟಕರವಾಗತ್ತೆ. ಇದನ್ನ ಎಲ್ಲರೂ ಕೂಡ ಸುಲಭವಾಗಿ ಪಡೆಯಲು ಆಗೋದಿಲ್ಲ. ಇದಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಸಿದ್ಧಿಯನ್ನ, ಬುದ್ಧಿಯನ್ನ ಮತ್ತು ಗುರುಗಳ ಅನುಗ್ರಹವನ್ನ ಪಡೆದಿರಬೇಕು. ಆದ್ದರಿಂದ ಸಾಮಾನ್ಯ ಜನರು ಅದರ ಬದಲು ವಿಗ್ರಹಗಳ ಆರಾಧನೆಯನ್ನ ಮಾಡ್ತಾರೆ.
ವೇದಗಳಲ್ಲಿ ದೇವರುಗಳ ಧ್ಯಾನದ ಶ್ಲೋಕಗಳಲ್ಲಿ ಕೆಲವೊಮ್ಮೆ ಒಂದು ದೇವರು ಅಥವಾ ದೇವಿಗೆ ಎಷ್ಟು ಕೈಗಳು, ಭುಜಗಳು, ಎಷ್ಟು ತಲೆಗಳು ಇವೆ, ಆ ದೇವರು ಧರಿಸುವ ಬಟ್ಟೆ, ವಸ್ತ್ರಗಳು ಮತ್ತು ಅವುಗಳ ಬಣ್ಣದ ವಿವರಣೆಗಳು, ಆಯುಧಗಳ ಮತ್ತು ವಾಹನಗಳ ವಿವರಣೆ, ಅವರು ಇರುವ ತಾಣ ಅಥವಾ ವಾಸಿಸುವ ಲೋಕದ ಅಥವಾ ಅವರಿಗಿರುವ ಸ್ಥಾನದ ವರ್ಣನೆ ಇದ್ದೇ ಇರುತ್ತೆ. ಹೀಗೆ ಹಲವಾರು ರೀತಿಯ ಮಾಹಿತಿಗಳ ಸಮೇತ ಒಂದು ವಿಗ್ರಹವನ್ನ ಒಬ್ಬ ಶಿಲ್ಪಿ ಕೆತ್ತಿದರೆ, ಬಣ್ಣದ ಚಿತ್ರವನ್ನ ಒಬ್ಬ ಕಲೆಗಾರ ಊಹಿಸಿಕೊಂಡು ಅದನ್ನ ನಮಗೆ ಅರ್ಥ ಮಾಡಿಕೊಳ್ಳಲು ಅನುಗುಣವಾಗಿ ಒಂದು ಚಿತ್ರದ ನಿರ್ಮಾಣ ಮಾಡಿಕೊಟ್ರೆ ನಮಗೆ ಈ ದೇವರು ಇಂತಹ ರೀತಿಯಲ್ಲಿ ಇರಬಹುದು ಎನ್ನುವ ಅನಿಸಿಕೆ ಬರುತ್ತೆ. ಉದಾಹರಣೆಗೆ ಇಂದ್ರ, ಅಗ್ನಿ, ವಾಯು, ವರುಣ ಇವರುಗಳಿಗೆ ಇರುವ ಅನೇಕ ಲಕ್ಷಣಗಳನ್ನ ನಾವು ವೇದಗಳ ವರ್ಣನೆಯ ಮೂಲಕ ತಿಳಿದುಕೊಳ್ಳಬಹುದು. ಯಾವುದೇ ಒಂದು ವೈದಿಕ ಮಠಕ್ಕೆ ನಾವು ಹೋದರೆ ಅಲ್ಲಿ ಕೂಡ ದೇವರ ಸುಗುಣೋಪಾಸನೆ, ಆಕಾರ ಇರುವಂತಹ ಮೂರ್ತಿ ಅಥವಾ ಕಲ್ಲಿನ ಕೆತ್ತನೆಯ ಶಿಲ್ಪದ ರೂಪದಲ್ಲಿ ಸ್ವಯಂಭೂ ವಿಗ್ರಹ ಇರಬಹುದು, ಇದನ್ನ ಕಾಣ್ತೇವೆ. ಈ ಮೂಲ ವಿಗ್ರಹಕ್ಕೆ ದಿನನಿತ್ಯವೂ ನಿರ್ದಿಷ್ಟ ಯಾಮಗಳಲ್ಲಿ ಅಭಿಷೇಕ, ಪೂಜೆ, ನೈವೇದ್ಯ, ಮಂಗಳಾರತಿ ಎಲ್ಲವನ್ನ ಮಾಡುವ ಪದ್ಧತಿ ಸಹಜವಾಗೇ ಇದ್ದೇ ಇರುತ್ತೆ. ಈ ರೀತಿಯ ಪೂಜೆ ಕೈಂಕರ್ಯಗಳನ್ನು ಕೂಡ ವೇದ ಶಾಸ್ತ್ರಗಳ ನಿಯಮಗಳನ್ನು ಅನುಸರಿಸಿ ಮಾಡ್ತಾರೆ. ದೇವರಿಗೆ ಅಭಿಷೇಕ ಮಾಡುವಾಗ ಆ ಸಂದರ್ಭದಲ್ಲಿ ಪುರುಷ ಸೂಕ್ತದ ಪಾರಾಯಣವನ್ನ ಋಗ್ವೇದದಲ್ಲಿ ಉಲ್ಲೇಖಿಸಿರುವ ಹಾಗೆ ಪಠಣ ಮಾಡಿ ಅಭಿಷೇಕವನ್ನ ಮಾಡ್ತಾರೆ. ನೈವೇದ್ಯ ಮಾಡುವಾಗ ವೇದಗಳ ಮಾತೆಯಾದ ಗಾಯತ್ರಿ ದೇವಿಯ ಮಂತ್ರವನ್ನ ಇಂದಿಗೂ ಕೂಡ ಪಠಣೆ ಮಾಡ್ತಾರೆ. ಕೆಲವು ಸುಪ್ರಸಿದ್ಧ ಕ್ಷೇತ್ರಗಳಲ್ಲಿ ಪ್ರತಿನಿತ್ಯ ವೇದಗಳ ಪಾರಾಯಣ ಮಾಡಲು ಒಂದು ಪ್ರತ್ಯೇಕ ಬ್ರಾಹ್ಮಣರ ಸಮೂಹ ಇದ್ದೇ ಇರುತ್ತೆ. ವೈದಿಕ ಧರ್ಮದ ಕಠಿಣ ನಿಯಮಗಳನ್ನ, ಪದ್ಧತಿಗಳನ್ನ ಪಾಲಿಸುವ ಕೆಲವು ದೇವಸ್ಥಾನಗಳಲ್ಲಿ ವೇದ ಶಾಸ್ತ್ರಗಳನ್ನ ತಿಳಿದಿರುವ ಸಾಂಪ್ರದಾಯಿಕ ಪುರೋಹಿತರು ಇರ್ತಾರೆ. ಆದ್ದರಿಂದ ಬಹುಶಃ ವೇದಗಳಲ್ಲಿ ಮೂರ್ತಿ ಪೂಜೆ ಅಥವಾ ವಿಗ್ರಹಗಳ ಆರಾಧನೆ ತಪ್ಪು ಅಂತ ಎಲ್ಲೂ ಕೂಡ ಹೇಳಲಿಲ್ಲ. ಮನುಕುಲದ ಉದ್ಧಾರಕ್ಕಾಗಿ, ಧರ್ಮ ರಕ್ಷಣೆಗಾಗಿ ಆ ಭಗವಂತನ ಅಣತಿಯಂತೆ ಸಹಸ್ರಮಾನ ವರ್ಷಗಳಿಂದಲೂ ಯಥಾಪ್ರಕಾರವಾಗಿ ಕಟ್ಟುನಿಟ್ಟಾಗಿ ಪಾಲಿಸಲಾಗ್ತಿದೆ. ಆದರೆ ಕಾಲಕ್ಕನುಗುಣವಾಗಿ ಒಂದಷ್ಟು ಮಾರ್ಪಾಡುಗಳಾಗಿವೆಯಷ್ಟೇ. ಕೆಲವು ಅವಿವೇಕಿಗಳ ಬುದ್ಧಿಗೆ ಮಡಿ, ಮೈಲಿಗೆ, ಮುಟ್ಟು, ತಟ್ಟು, ಸ್ಪರ್ಶ, ಅಸ್ಪರ್ಶ ಅನ್ನೋ ಕೀಳು ಸ್ವಭಾವಗಳು ಚಾಲ್ತಿಗೆ ಬಂದವು. ಆದರೆ ಅವೆಲ್ಲವೂ ಮಾನವ ನಿರ್ಮಿತವಾದ್ದರಿಂದ ಮೂಲೆಗೆ ಸರಿತಿವೆ. ಇಲ್ಲಿ ಭಗವಂತನನ್ನ ಹುಲುಕಡ್ಡಿಯಲ್ಲೂ ಕಾಣಬಹುದು, ಸಾಕ್ಷಾತ್ಕರಿಸಿಕೊಳ್ಳಬಹುದು. ಆನಂದಮಯ ಈ ಜಗಹೃದಯ. ನಮ್ಮ ಪೂರ್ವಿಕರ ಅಣತಿಯಂತೆ ದಾಪುಗಾಲಾಕುತ್ತಿರುವ ನಾವೆಲ್ಲರೂ ಬದುಕಿರುವ ಸಾವಿರಾರು ದಿನಗಳಷ್ಟಾದರೂ ಧರ್ಮದ ಕೀರ್ತಿ ಉಳಿಸೋಣ. ಅದರೊಂದಿಗೆ ನಾವು ಹೆಜ್ಜೆ ಹಾಕೋಣ. ನಮ್ಮ ಮುಂದಿನ ಪೀಳಿಗೆಗೆ ಒಳಿತನ್ನೇ ಸಾರುತ್ತಾ ನಮ್ಮೊಳಗಿರುವ ಭಗವಂತನನ್ನ ಮೆಚ್ಚಿಸೋ ಪ್ರಯತ್ನ ಮಾಡೋಣ. ಇವಿಷ್ಟು ವೇದಗಳ ಕಾಲದಲ್ಲಿ ಭಗವಂತನ ಆರಾಧನೆ ಹೇಗೆ ಪ್ರಚಲಿತಕ್ಕೆ ಬಂತು ಅನ್ನೋದನ್ನ ತಿಳಿಸೋ ಸಣ್ಣ ಪ್ರಯತ್ನವಷ್ಟೇ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.